Hello everyone, welcome to Anushruthi Art Zone. ಇವತ್ತಿನ ವಿಡಿಯೋ ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬೆಡ್ಶೀಟ್ನ ಯೂಸ್ ಮಾಡಿ ನಾನು ತೋರಿಸೋ ಈ ಐಡಿಯಾ ನಿಮ್ಮ ಲಿವಿಂಗ್ ರೂಮ್ನ ಆರ್ಗನೈಸ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅನ್ನೋವಾಗ ಐದು ನಿಮಿಷದಲ್ಲಿ ನೀವಿದನ್ನು ರೆಡಿ ಮಾಡ್ಕೋಬಹುದು. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಚಿಕ್ಕದಾಗಿರುವಂತಹ ಬೆಡ್ಶೀಟ್ನ ತಗೊಂಡಿದ್ದೀನಿ. ಅದನ್ನು ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಮಡಚಿದ್ದೀನಿ. ಹೀಗೆ ಮಡಚ್ಕೊಂಡ ನಂತರ ಒಂದು ಕಡೆಯಿಂದ ಅದನ್ನು ಸುತ್ತುತ್ತಾ ಬನ್ನಿ. ಮಧ್ಯ ಮಧ್ಯ ಸುಕ್ಕಾಗದಿರೋ ರೀತಿ ನೀಟಾಗಿ ಸುತ್ತಿ ಒಂದು ರೋಲ್ ಮಾಡಿ. ನೋಡಿ, ಪೂರ್ತಿ ಸುತ್ತಿದ ನಂತರ ಹೀಗಾಯಿತು. ಇದರ ಮೇಲ್ಗಡೆ ನಾನು ಇನ್ನೊಂದು ಶಾಲ್ ಸೇರಿಸ್ತಾ ಇದ್ದೀನಿ. ತುಂಬ ದಪ್ಪವಾಗಿರೋ ಬೆಡ್ಶೀಟ್ನ ಯೂಸ್ ಮಾಡಿದರೆ ಸುತ್ತೋವಾಗ ಸುಕ್ಕು ಸುಕ್ಕು ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಳ್ಳಗಿರೋ ಅಂಥದ್ದನ್ನು ಉಪಯೋಗಿಸಿದ್ದೀನಿ. ಹಾಗೆಯೇ ಈ ಶಾಲ್ ಕೂಡ ತುಂಬ ದಪ್ಪವಾಗಿಲ್ಲ. ಸುತ್ತಿರುವಂತಹ ಬೆಡ್ಶೀಟ್ನ ಇದ್ರ ಒಳಗಡೆ ಇಟ್ಟು ಮತ್ತೆ ಸೇಮ್ ಪ್ರೊಸೀಜರ್ ರಿಪೀಟ್ ಮಾಡಿ. ನೋಡಿ, ಈಗ ಒಂದು ರೋಲ್ ರೆಡಿ ಆಯಿತು. ಇದನ್ನು ನಮಗೆ ಎಷ್ಟು ದಪ್ಪ ಬೇಕೋ ಅದಕ್ಕೆ ತಕ್ಕಂತೆ ಬೆಡ್ಶೀಟ್ ಅಥವಾ ಶಾಲ್ನ ಸೇರಿಸ್ಕೋಬಹುದು. ಈಗಿಲ್ಲಿ ಇದು ಸುತ್ತಿರೋದು ಸ್ಟಿಫಾಗಿ ನಿಲ್ಲೋದಕ್ಕೆ ಒಂದು ಟೇಪ್ ಹಚ್ಕೊಳ್ಳಿ. ಯಾವುದೇ ತರಹದ ಮನೆಯಲ್ಲಿರುವಂತಹ ಸೆಲೋ ಟೇಪ್, ಟಿಸ್ಕೋ ಟೇಪ್ ಹಚ್ಚಬಹುದು. ಮನೆಯಲ್ಲಿರುವಂತಹ ಹಳೆ ಬೆಡ್ಶೀಟ್ ಆಗಿರ್ಬೋದು ಅಥವಾ ಎಕ್ಸ್ಟ್ರಾ ಬೆಡ್ಶೀಟ್ಗಳನ್ನು ಅಲ್ಲಿ ಇಲ್ಲಿ ಇಡೋ ಬದಲು ಈ ರೀತಿಯಾಗಿ ಉಪಯೋಗಿಸಬಹುದು ನೋಡಿ. ಈಗ ನಾನಿಲ್ಲಿ ಒಂದು ದುಪ್ಪಟ್ಟ ತಗೊಂಡು ಅದನ್ನು ಕೂಡ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಮಡಚ್ಕೊಂಡಿದ್ದೀನಿ. ಹಳೇದಾಗಿರುವಂತಹ ಕಾಟನ್ ದುಪ್ಪಟ್ಟ ಆಗಿರಬಹುದು ಅಥವಾ ಏನಾದರೂ ಡಿಸೈನ್ ಇರೋ ಬಾರ್ಡರ್ ಇರೋ ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಇದರಲ್ಲಿ ಸುತ್ತಕೊಂಡಿರುವಂತಹ ಬೆಡ್ಶೀಟ್ನ ಇಟ್ಬಿಟ್ಟು ಮತ್ತೊಂದು ರೌಂಡು ರೋಲ್ ಮಾಡ್ಕೊಳ್ಳಿ. ಈ ರೀತಿಯ ಕ್ರಿಯೇಟಿವ್ ಐಡಿಯಾಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ಯಾವುದಾದ್ರೂ ನೋಡಿಲ್ಲ ಅಂದರೆ ಮಿಸ್ ಮಾಡದೆ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ಈ ಐಡಿಯಾದಲ್ಲಿ ನಿಮಗೆ ಹಳೆ ಬೆಡ್ಶೀಟ್ ಕೂಡ ಯೂಸ್ ಆಯಿತು, ಹಳೆ ದುಪ್ಪಟ್ಟ ಕೂಡ ಯೂಸ್ ಆಯಿತು. ಇದು ಸೈಡಲ್ಲಿರೋ ಕುಚ್ಚುಗಳನ್ನು ಹೀಗೆ ಬೇಕಾದರೂ ಬಿಡಬಹುದು, ಅಥವಾ ಬೇಡ ಅನಿಸಿದರೆ ಸುತ್ತುವಾಗ ಅದನ್ನು ಒಂದು ಮಡಿಕೆ ಒಳಗಡೆ ಮಡಚ್ಕೊಂಡ್ಬಿಟ್ಟು ಲಾಸ್ಟ್ ರೌಂಡು ಸುತ್ತಿ ನೋಡಿ. ಹೀಗೆ ಒಳಗಡೆ ಒಂದು ಮಡಿಕೆ ಮಡಚ್ಕೊಂಡ್ಬಿಟ್ಟು ಸುತ್ತಿದರೆ ನೀಟಾಗಿ ಕಾಣುತ್ತೆ. ಈಗ ನಿಮಗೆ ಗೊತ್ತಾಗ್ತಿದೆ ಅಲ್ವಾ ನಾನಿಲ್ಲಿ ಏನು ರೆಡಿ ಮಾಡ್ತಾ ಇದ್ದೀನಿ ಅಂತ. ಎಡ್ಜ್ನಲ್ಲಿ ಈ ರೀತಿ ಸುತ್ತಿರೋ ಅಂಥದನ್ನು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಫಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್. ಇದೀಗ ಹಳೆ ಬೆಡ್ಶೀಟ್ಗಳನ್ನು ಉಪಯೋಗಿಸ್ಕೊಂಡು ದಿವಾನ್ ಕಾಟ್ ಮೇಲೆ ಇಡೋವಂತಹ ರೌಂಡ್ ಪಿಲ್ಲೋ ರೆಡಿ ಆಯಿತು.
ಇಲ್ಲಿ ರಬ್ಬರ್ ಬ್ಯಾಂಡ್ ಮೇಲ್ಗಡೆ ಅಥವಾ ರಬ್ಬರ್ ಬ್ಯಾಂಡ್ ಬದಲಿಗೆ ಯಾವುದೇ ತರಹದ ಡೆಕೋರೇಟಿವ್ ಆಗಿರುವಂತಹ ಬ್ಯಾಂಡನ್ನು ಯೂಸ್ ಮಾಡಬಹುದು. ನೋಡಿ, ಇದೇ ರೀತಿ ಇನ್ನೊಂದು ಕಡೆಗೂ ಕೂಡ ರಬ್ಬರ್ ಬ್ಯಾಂಡ್ ಹಾಕಿ. ಏನಾದರೂ ಗ್ರ್ಯಾಂಡ್ ಬಾರ್ಡರ್ ಇರುವಂತಹ ದುಪಟ್ಟಗಳನ್ನು ಹಳೇದಾದ ಮೇಲೆ ಏನು ಮಾಡೋದು ಅನ್ನೋ ಹಾಗಾಗುತ್ತಲ್ವ, ಅವುಗಳನ್ನು ಉಪಯೋಗಿಸಿ ಮನೆಯನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಬಹುದು ನೋಡಿ. ಇಲ್ಲಿ ಏನೂ ಹೊಲಿಯೋ ಅವಶ್ಯಕತೆ ಕೂಡ ಇಲ್ಲ. ಬೇಡ ಅಂದಾಗ ರಬ್ಬರ್ ಬ್ಯಾಂಡ್ ತೆಗೆದು ಬೆಡ್ಶೀಟ್ಗಳನ್ನು ಉಪಯೋಗಿಸಬಹುದು, ಮತ್ತೆ ಈ ರೀತಿ ಮಾಡಿ ಇಡಬಹುದು. ನೋಡಿದ್ರಲ್ಲ, ಕೇವಲ ಐದು ನಿಮಿಷದಲ್ಲಿ ನಿಮ್ಮ ಲಿವಿಂಗ್ ರೂಮ್ಗೆ ಒಂದು ರೌಂಡ್ ಆಗಿರುವಂತಹ ಪಿಲ್ಲೋ ರೆಡಿ ಮಾಡಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ತಪ್ಪದೆ ಲೈಕ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ರೆಗ್ಯುಲರ್ ಆಗಿ ನೋಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.